ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಮಸ್ಕಾರ ಬಂಧುಗಳೇ, ಗುರುವಾರ ಇವತ್ತಿನ ದಿವಸ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ, ಚಂದ್ರ ಇರ್ತಕ್ಕಂಥ ನಕ್ಷತ್ರ ಯಾವುದು, ಹಾಗೆ ಸರಳವಾಗಿ ಏತನ್ ಜೊತೆ ಜೊತೆಗೆ ನಮ್ಮ ವಿಡಿಯೋದಲ್ಲಿ ಸರಳವಾಗಿರ್ತಕ್ಕಂಥ ಒಂದು ಟಿಪ್ಸನ್ನು ಕೊಡ್ತಿರ್ತೀವಿ. ವಿಶೇಷವಾಗಿ ಇವತ್ತಿನ ದಿವಸ ನಿಮ್ಮ ಜಾತಕದಲ್ಲಿ ಗುರು ರೆಟ್ರೋಗ್ರೇಡ್ ಆಗಿದ್ರೆ ಅದಕ್ಕೆ ಸರಳವಾದಂಥ ಪರಿಹಾರ ಏನು ಮಾಡ್ಕೋಬೇಕಾಗ್ತದೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೀವಿ. ವಿಶೇಷವಾಗಿ ಚಂದ್ರ ಇರ್ತಕ್ಕಂಥ ನಕ್ಷತ್ರ ಗುರುವಾರ, ಗುರುನ ಆಧಿಪತ್ಯ ಗುರು ನಕ್ಷತ್ರದಲ್ಲೇ ಕೂತಿದೆ, ಅಂದರೆ ಪುನರ್ವಸು ನಕ್ಷತ್ರದಲ್ಲಿ ಗುರು ಸ್ಥಿತವಾಗಿದೆ. ಆದರೆ ಇವತ್ತಿನ ದಿವಸ ಗುರು ಅಸ್ತಂಗತವಾಗಿರೋದ್ರಿಂದ ಯಾರಿಗೆ ಗುರುಬಲ ಇರ್ತಕ್ಕಂಥದ್ದಿರುತ್ತೆ, ಯಾವ ಕೆಲಸಗಳಲ್ಲಿ ಅಭಿವೃದ್ಧಿ ಕಾಣ್ಬೋದು, ಯಾರಿಗೆ ಗುರುಬಲ ಇಲ್ಲದಲೇ ಇರ್ತಕ್ಕಂಥದ್ದು ಇರುತ್ತೆ. ಭಾಳ ಶುಭ ಕಾರ್ಯಗಳು ಭಾಳ ನಿಷಿದ್ಧ ತಿಥಿ ಇರ್ತಕ್ಕಂಥದ್ದು, ನವಮಿ ರಿಕ್ತ ತಿಥಿ ಇರ್ತಕ್ಕಂಥದ್ದು, ಈ ಒಂದು ಕಾಲಮಾನದಲ್ಲಿ ಶುಭ ಕಾರ್ಯಗಳು ನಿಷಿದ್ಧ. ಆದರೆ ದಿನದ ಭವಿಷ್ಯವನ್ನು ನೋಡಿದಾಗ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥದ್ದನ್ನು ಒಂದು ಸರಳವಾಗಿ ಪಕ್ಷಿ ನೋಟ ನೋಡ್ಕೊಂಬರೋಣ. ಮೊದಲನೇದಾಗಿ ಮೇಷರಾಶಿಯವರಿಗೆ ಖಂಡಿತ ಒಂದು ರೀತಿಯಾಗಿ ಧನ ವ್ಯಯ ಆಗ್ತಕ್ಕಂಥದ್ದಿರುತ್ತೆ. ತಮ್ಮ ಮನೆಗಳಿಗೋಸ್ಕರ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅಧಿಕವಾದಂಥ ಒಂದು ಮನಸ್ತಾಪಗಳು, ಮನ ಅಂದರೆ ಮ ನಿಮ್ಮ ಮನಸ್ಸು ಒಂದು ರೀತಿಯಾಗಿ ಜ್ಞಾನದಲ್ಲಿ ಒಂದು ರೀತಿಯಾಗಿ ಅಭಿವೃದ್ಧಿಯನ್ನು ತಂದುಕೊಡೋದಿಲ್ಲ. ಅನ್ರಿಲೆವೆಂಟ್ ಆಗಿ ಯೋಚನೆ, ಆಲೋಚನಾ ಶಕ್ತಿ ಬಂದು ಲಾಸ್ ಆಗ್ತಕ್ಕಂಥ ದಿನ ಜಾಸ್ತಿ ಆಗ್ತದೆ. ಗುರುಬಲ ಖಂಡಿತ ಈ ಇವತ್ತು ಇರೋದಿಲ್ಲ, ಗುರು ಅಸ್ತಂಗತನಾಗಿದ್ದಾನೆ, ನಿಮಗೆ ಗುರುಬಲನೂ ಕೂಡ ಕಷ್ಟ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ವೃಷಭ ರಾಶಿಯವ್ರನ್ನ ನೋಡೋದಾದರೆ ವೃಷರ vrishabha rashi ಗೆ ಗುರು ಹನ್ನೊಂದರ ಅಧಿಪತಿ ಆಗ್ತದೆ. ಚಂದ್ರನ ಸ್ಥಾನವನ್ನು ನೋಡಿದಾಗ ನಿಮಗೆ ಲಾಭಾದಿ ಲಾಭಾಧಿಪತಿ ಆದರೂ ಕೂಡ ಸ್ವಲ್ಪ ನಿಧಾನವಾಗಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏತ್ ಎದೀ ಎನಿ ದಿವಸ ನಿಮ್ಮ ವ್ಯಾಪಾರದ ವಹಿವಾಟುಗಳೇನಾದರೂ ಅಭಿವೃದ್ಧಿಯನ್ನು ಕಾಣ್ತಿದ್ರೆ ಯಾಕಪ್ಪ ಇವತ್ತು ಅಭಿವೃದ್ಧಿಯಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀನಲ್ಲ ಅಂತಕ್ಕಂಥ ಕಾಲ ಆಗ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಈ ರೀತಿಯಾದಂಥ ಸಮಸ್ಯೆದಾಯಕವಾಗ್ತದೆ. ಸ್ವಲ್ಪ ಗುರುವಿನ ನಾಮಸ್ಮರಣೆ ಮಾಡ್ತಕ್ಕಂಥದ್ದು ಅತ್ಯಗತ್ಯವಾಗಿರ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಹಾಗೆ mithuna rashi ಯವರಿಗೆ ನೋಡೋದಾದರೆ mithuna rashi ಯವರಿಗೆ ಮ್ಯಾಕ್ಸಿಮಮ್ ಒಳ್ಳೆಯ ಕಾಲ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ತಕ್ಕಂಥ ಸಂದರ್ಭ ಜಾಸ್ತಿ ತೋರಿಸುತ್ತೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆದರೂ ಅಷ್ಟು ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ನಡೀತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕೋ ಒಂದು ರೀತಿಯಲ್ಲಿ ಜ್ಞಾನದಲ್ಲಿ ಅಷ್ಟೊಂದು ನಿಮಗೆ ಸಂತೋಷದಾಯಕ ವಾತಾವರಣವನ್ನು ಇವತ್ತಿನ ದಿವಸ ಕೊಡೋದು ಕಷ್ಟ ಆಗ್ತದೆ, ತಿಳ್ಕೊಳ್ಳೋದು ಕೂಡ ಕಷ್ಟ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ನೋಡೋದಾದರೆ ಕಟಕ ರಾಶಿಯವ್ರಿಗೆ ಭಾಗ್ಯಸ್ಥಾನದಲ್ಲಿ ಗುರು ಇದೆ. ಕಟಕ ರಾಶಿ ಇದ್ದರೆ ಪುನರ್ವಸು ನಕ್ಷತ್ರದಲ್ಲೇ ಇದೆ. ತಮ್ಮ ಸ್ವಪ್ರಯತ್ನದಿಂದ ನಿಮ್ಮ ಅದೃಷ್ಟವನ್ನು ಅಧಿಕ ಮಾಡ್ಕೊಳ್ತಕ್ಕಂಥ ಸಂದರ್ಭ, ದೀರ್ಘಕಾಲವಾಗಿರ್ತಕ್ಕಂಥ ಸಂದರ್ಭ ಇರುತ್ತೆ. ಇವತ್ತಿನ ದಿವಸ ಸದುಪಯೋಗ ಮಾಡ್ಕೊಳ್ಳೋದ್ರಿಂದ ಕಟಕ ರಾಶಿಯವರಿಗೆ ಅಭ್ಯುದಯದ ದಿನ. ಹಾಗೆ ಸಿಂಹರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇರ್ತಕ್ಕಂಥ ದಿನ ಆಗುತ್ತೆ. ನಿಂದನೆಗಳ ಕಾಲ ಆಗ್ತಕ್ಕಂಥದ್ದಿರುತ್ತೆ. ಗುರುಬಲ ಇಲ್ದಲೇ ಇರ್ತಕ್ಕಂಥ ದಿನ ಆಗುತ್ತೆ. ಏನಾದರೂ ಒಂದು ಸಮಸ್ಯೆಯನ್ನ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದಲ್ಲೇ ಆಗಿರ್ಬೋದು, ನಿಮ್ಮ ಅಧಿಕಾರದಲ್ಲಾಗಿರ್ಬೋದು, ಹಾಗೆ ಪ್ರಯಾಣದಲ್ಲಾಗಿರ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಕನ್ಯಾ ರಾಶಿಯವ್ರು ನೋಡೋದಾದರೆ ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮದ ಕಾಲ, ಮ್ಯಾಕ್ಸಿಮಮ್ ಉತ್ತಮದ ಲಾಭವನ್ನು ತರ್ತಕ್ಕಂಥ ಕಾಲ ಆಗುತ್ತೆ. ನಿಧಾನ ಆದರೂ ಕೂಡ ಕೊನೆಯ ದಿವಸ ಅಂದರೆ ಎಂಡಿಂಗ್ ದಿನ ನಿಮಗೆ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಬಿಸ್ನೆಸ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಸಾರ್ವಜನಿಕ ಪ್ರಶಂಸೆಗಳಾಗಿರ್ಬೋದು, ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ತುಲಾರಾಶಿಯವರನ್ನ ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಕಾಲ ಆಗುತ್ತೆ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ವೈಮನಸ್ಸುಗಳು ಪ್ರಾಪ್ತಿಯಾಗ್ತಕ್ಕಂಥ ದಿನ ಆಗುತ್ತೆ. ಅಧಿಕಾರದಲ್ಲಿ ನೀರಸದಾಯಕವಾದಂಥ ವಾತಾವರಣವನ್ನು ನೋಡ್ಕೊಳ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಉತ್ತಮ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ವೃಶ್ಚಿಕ ರಾಶಿಯವ್ರಿಗೆ ನೋಡೋದಾದರೆ ಸ್ವಲ್ಪ ಒಂದು ರೀತಿಯಾಗಿ ಲಾಭ, ಒಂದು ರೀತಿಯಾಗಿ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ನಿಮಗೆ ಅವಕಾಶಗಳು ಬಂದರೂ ಕೂಡ ನಿಮ್ಮ ಸೋಂಬೇರಿತನದಿಂದ ದೂರ ಮಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತಕ್ಕಂಥದ್ದೇ ಇರುತ್ತೆ. ಸ್ವಲ್ಪ ಅವಕಾಶಗಳು ವಂಚಿತವಾಗ್ತಕ್ಕಂಥ ದಿನ ಇವತ್ತಿನ ದಿವಸ ಇರುತ್ತೆ. ಖಂಡಿತ ಈ ಒಂದು ಸ ಕಾಲವನ್ನು ಸದುಪಯೋಗ ಮಾಡಿಕೊಂಡ್ರೆ ಲಾಭವನ್ನು ಪ್ರಾಪ್ತಿ ಮಾಡ್ಕೋಬಹುದು. ಹಾಗೆ ಧನುರಾಶಿಯವ್ರಿಗೆ ತಮ್ಮ ಕುಟುಂಬದವರೇ ನಿಮಗೆ ಶತ್ರುಗಳಾಗಿ ಕಾಡ್ತಕ್ಕಂಥ ಸಂದರ್ಭ ಇವತ್ತಿನ ದಿವಸ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಿ ರಾಯರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ರಾಯರ ನಾಮಸ್ಮರಣೆಯನ್ನು ಮಾಡಿಕೊಂಡ್ರೆ ಉತ್ತಮವಾದಂಥ ಕಾಲ ಆಗ್ತದೆ. ಜೊತೆಗೆ ಆರೋಗ್ಯದಲ್ಲೂ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಮಕರ ರಾಶಿಯವ್ರನ್ನ ನೋಡೋದಾದರೆ ಮಕರ ರಾಶಿಯವ್ರಿಗೆ ನಿಮ್ಮ ಸ್ವಪ್ರಯತ್ನದಿಂದ, ನಿಮ್ಮ ಬರಹದಿಂದ ಅಭಿವೃದ್ಧಿಯನ್ನು ಕಾಣ್ಕೊಳ್ತಕ್ಕಂಥ, ರಿಪೋರ್ಟರ್ಗಳಿಗೆ ಒಳ್ಳೆಯ ವಿಷಯ ಸಿಗ್ತಕ್ಕಂಥ ಸಂದರ್ಭ ಜಾಸ್ತಿ ತೋರಿಸುತ್ತೆ. ಒಂದು ರೀತಿಯಾಗಿ ಸುತ್ತಾಟದ ಜೊತೆಗೆ ಒಂದು ಒಳ್ಳೆಯದನ್ನು ಸಿಗ್ತಕ್ಕಂಥ, ಜೊತೆಗೆ ಖರ್ಚುಗಳ ಪ್ರಮಾಣ, ಓಡಾಟ, ಇದ್ದಕ್ಕಿದ್ದ ಹಾಗೆ ಸ್ಥಳ ಬದಲಾವಣೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಸ್ಥಳ ಬದಲಾವಣೆ ಆದರೂ ಕೂಡ ಲಾಭವಾಗ್ತಕ್ಕಂಥದ್ದು, ಲಾಭದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಮಕರ ರಾಶಿಯವ್ರಿಗಿರ್ತಕ್ಕಂಥ ಸಾಧ್ಯತೆ ಈ ಒಂದು ಕಾಲಘಟ್ಟದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಕುಂಭರಾಶಿಯವ್ರಿಗೆ ನೋಡೋದಾದರೆ ಮ್ಯಾಕ್ಸಿಮಮ್ ಉತ್ತಮದ ಕಾಲ, ಅಧಿಕವಾದಂಥ ಲಾಭ ಪ್ರಾಪ್ತಿ ಆಗ್ತಕ್ಕಂಥ ಕಾಲ. ಶೇರ್ ಮಾರ್ಕೆಟ್ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಅಭಿವೃದ್ಧಿಯ ಕಾಲ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಒಳ್ಳೆಯ ಶುಭವಾರ್ತೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಳ್ಳೆಯ ಪ್ರಶಂಸೆ ಮಾತುಗಳನ್ನು ವ್ಯಕ್ತಪಡಿಸ್ತಕ್ಕಂಥ ದಿನ ಇವತ್ತಿನ ದಿವಸ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿಯವ್ರಿಗೆ ನೋಡೋದಾದರೆ, ಮೀನರಾಶಿಯವ್ರಿಗೆ ಇವತ್ತಿನ ದಿವಸ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ತಕ್ಕಂಥದ್ದಿರುತ್ತೆ. ಹಣ ಅಡಚಣೆ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸ್ತಾ ಇದೆ. ಜೊತೆಗೆ ಮೋಸವಾಗ್ತಕ್ಕಂಥ ಸಂದರ್ಭವನ್ನು ಕೂಡ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಹಣದ ವಿಚಾರ ಸ್ವಲ್ಪ ಜಾಗರೂಕತೆ ವಹಿಸಿ, ಏನಾದರೂ ನೀವು ನಿಮ್ಮ ಪ್ಲ್ಯಾನಲ್ಲಿ ಈ ಜಾಬನ್ನು ಚೇಂಜ್ ಮಾಡಬೇಕು ಅಂತ ಆಲೋಚನೆಗಳು ಬಂದ್ ಬರಬಹುದು. ಸ್ವಲ್ಪ ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಉತ್ತಮ. ಸ್ನೇಹಿತರೆ, ಇಷ್ಟು ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಕೊನೆಯದಾಗಿ ನಿಮ್ಮ ಜಾತಕದಲ್ಲಿ ಗುರು ವಕ್ರಿ ಆದರೆ, ನಿಮ್ಮ ಜಾತಕದಲ್ಲಿ ಗುರು ವಕ್ರಿ ಇದ್ದಾನಪ್ಪ, ಏನು ಮಾಡೋದು? ಅದು ಸುಕೃತ ಕರ್ಮ ಅಂತ ಕರೆದು. ಇದಕ್ಕೆ ಗುರು ಅಭಿವೃದ್ಧಿಯನ್ನು ಕೊಡಬೇಕು, ಗುರು ನಿಮಗೆ ಒಳ್ಳೆ ಬಲ ಬೇಕು ಅಂದರೆ ಸಾರ್ವಜನಿಕವಾಗಿ ನಿಮ್ಮ ಜಮೀನಿನಲ್ಲಿ ಹೊರಗಡೆ ಆಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು, ಐದು ತೆಂಗಿನ ಮರಗಳನ್ನು ನೆಡಿ. ನೀವೇ ಸ್ವತಃ ಬೆಳೆಸದಿ ಬೆಳೆಸಿ ಅದನ್ನು ಬಂದಂಥ ಫಲಗಳನ್ನು ಸಾರ್ವಜನಿಕವಾಗಿ ತಿನ್ನಲು ಬಿಡಬಿಡೋದು. ನೀವು ಉಪಯೋಗಿಸ್ಕೊಳ್ಳೋದು ಬೇಡ. ಸಾರ್ವಜನಿಕವಾಗಿ ತಿನ್ನಲು ಬಿಡೋದ್ರಿಂದ ಗುರುವಿನಿಂದ ಬರ್ತಕ್ಕಂಥ ಸಮಸ್ಯೆ, ಗುರು ಬಲ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ರೆಟ್ರೋಗ್ರೇಡ್ ಆಗಿರ್ತಕ್ಕಂಥ ಗುರು ಉತ್ತಮ ಫಲಗಳನ್ನು ಕೊಡೋದಕ್ಕೆ ಸಬಲನಾಗ್ತಾನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.